ನಮಸ್ಕಾರ ಗೆಳೆಯರೇ, ಜಗತ್ತಿನ ಅತ್ಯಂತ ಪ್ರಮುಖ ನಾಗರಿಕತೆಗಳಲ್ಲಿ ಒಂದಾದ Egypt ನಾಗರಿಕತೆಯ ಬಗ್ಗೆ ಇಂದಿನ ಈ ವಿಡಿಯೋನಲ್ಲಿ ತಿಳಿದುಕೊಳ್ಳೋಣ. Egypt ನಾಗರಿಕತೆಯು ನೈಲ್ ನದಿಯ ವರಪ್ರಸಾದವಾಗಿದೆ. ಸುಮಾರು 7000 ವರ್ಷಗಳ ಹಿಂದೆ Egypt ನಾಗರಿಕತೆಯ ಜನರು ಪ್ಯಾಪಿರಸ್ ಎಂಬ ಎಲೆಯ ಮೇಲೆ ಹೈರೋಗ್ಲಿಫಿಕ್ ಲಿಪಿಯಲ್ಲಿ ಈ Egypt ನಾಗರಿಕತೆಯನ್ನು ಬರೆದಿದ್ದಾರೆ. ಸ್ಫಿಂಕ್ಸ್ ಶಿಲಾಮೂರ್ತಿ, ರೊಸೆಟಾ ಶಿಲಾಶಾಸನಗಳು ಪ್ರಮುಖ ಆಧಾರಗಳಾಗಿವೆ. ಜಿನ್ ಫ್ರಾಂಕೋಯಿಸ್ ಚಾಂಪೋಲಿನ್ ಎಂಬ ಫ್ರಾನ್ಸ್ ಇತಿಹಾಸಕಾರನು 1824ರಲ್ಲಿ the system ಹೈರೋಗ್ಲಿಫಿಕ್ಸ್ ಎಂಬ ಕೃತಿಯನ್ನು Egypt ನಾಗರಿಕತೆ ಕುರಿತಂತೆ ರಚಿಸಿದ್ದಾನೆ. ಈಜಿಪ್ಟಿನ ರಾಜರನ್ನು ಫೆರ್ರೋಗಳೆಂದು ಕರೆಯುತ್ತಿದ್ದರು. ಫೆರ್ರೋಗಳು ಪ್ರಧಾನಮಂತ್ರಿಯನ್ನು ನೇಮಕ ಮಾಡುತ್ತಿದ್ದರು. ಅವರನ್ನು ವಜೀರ್ ಎಂದು ಕರೆಯುತ್ತಿದ್ದರು. ಹಳೆಯ ರಾಜಮನೆತನಗಳ ಕಾಲವನ್ನು ಪಿರಮಿಡ್ಗಳ ಕಾಲ ಎಂದು ಕರೆಯುತ್ತಿದ್ದರು ಮತ್ತು ಮಧ್ಯ ಮನೆತನಗಳ ಕಾಲವನ್ನು ಭೂ ಮಾಲೀಕರ ಕಾಲ ಎಂದು ಕರೆಯುತ್ತಿದ್ದರು. ಈ Egypt ನಾಗರಿಕತೆಯಲ್ಲಿ ರಾಜರ ಶವಗಳನ್ನು ಸಂರಕ್ಷಿಸಿಡುವ ಕ್ರಿಯೆ ಕೂಡ ಇತ್ತು. ಈ ರಾಜರ ಶವಗಳನ್ನು ಸಂರಕ್ಷಿಸಿಡುವ ಕ್ರಿಯೆಯನ್ನು ಮಮ್ಮೀಕರಣ ಎಂದು ಕರೆಯುತ್ತಿದ್ದರು. 40 ದಿನಗಳ ಕಾಲ ಶವವನ್ನು ನಾರಾಟಾನ್ ಎಂಬ ಲವಣದಲ್ಲಿ ಒಣಗಿಸುತ್ತಿದ್ದರು. Egypt ನಾಗರಿಕತೆಗೆ ಸಂಬಂಧಿಸಿದಂತೆ the book of ಅನ್ನುವ ಮತ್ತು B2 ಎಂಬ ಪುಸ್ತಕಗಳು ಹೈರೋಗ್ಲಿಫಿಕ್ ಬರವಣಿಗೆಗಳಲ್ಲಿ ದೊರೆತಿದೆ. ಗ್ಲಿಫ್ ಎಂದರೆ ಚಿಹ್ನೆ ಎಂದರ್ಥ. ದಶಮಾಂಶ ಅಭಿವೃದ್ಧಿಪಡಿಸಿರುವವರಲ್ಲಿ ಈಜಿಪ್ತರು ಮೊದಲಿಗರಾಗಿದ್ದಾರೆ. ಇವರು ಶಾಸಪೂರ್ವ 1500ರ ಸುಮಾರಿಗೆ ನೆರಳಿನ ಗಡಿಯಾರವನ್ನು ಕಂಡುಹಿಡಿದಿದ್ದರು. ಸ್ಫಿಂಕ್ಸ್ ಶಿಲಾಕೃತಿ ಇದು ಮನುಷ್ಯನ ಶಿರ ಮತ್ತು ಸಿಂಹದ ಶರೀರವನ್ನು ಹೊಂದಿದೆ. ಇದು Egypt ನಾಗರಿಕತೆಗೆ ಒಂದು ಕುರುಹುವಾಗಿದೆ. ಈ Egypt ನಾಗರಿಕತೆಯಲ್ಲಿ ಗಿಜಾ ಪಿರಮಿಡ್ ಕೂಡ ಒಂದು ಪ್ರಮುಖ ಪಾತ್ರವನ್ನು ವಹಿಸುತ್ತದೆ. ಈ ಗಿಜಾ ಪಿರಮಿಡ್ ಸಾಮ್ರಾಟ ಲಘುವಿನ ಗೋರಿಯಾಗಿದ್ದು, ಇದು ವಿಶ್ವದ 7 ಅದ್ಭುತಗಳಲ್ಲಿ ಒಂದಾಗಿದೆ ಮತ್ತು ಜಗತ್ತಿನಲ್ಲಿಯೇ ಅತ್ಯಂತ ಬೃಹತ್ತಾದ ಕಟ್ಟಡಗಳಲ್ಲಿ ಇದು ಪ್ರಮುಖವಾಗಿದೆ. ಇದು Egypt ನಾಗರಿಕತೆಯ ಇತಿಹಾಸವಾಗಿದೆ.